ನಾವು ಐನೂರು ರೂಪಾಯಿ ಊಟ ತಿಂದ್ರು ಈ ಥರ ಊಟ ಇರಲ್ಲ.
ಹ್ಞೂ ಹ್ಞೂ ಸಾಹೇಬ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಣ್ಣ?
ಎಲ್ಲ ನಾವು ಒಳ್ಳೆಯವರು, ನಮಗೆ ದೇವರು, ಅನ್ನ ಕೊಟ್ಟಿದ್ದ ದಣಿಗಳು.
ಓ ಹೌದು, ಓಕೆ. ನಮ್ಮ Suri Sante ಚಾನೆಲ್ನ ನೋಡ್ತಾ ಇರುವಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾನು ಇವತ್ತು ನಮ್ಮ ಪದ್ಮನಾಭ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಆರ್ ಅಶೋಕ್ ಅವರ ಆಫೀಸ್ ಹತ್ರ ನಿಂತಿದ್ದೀನಿ. ಇಲ್ಲಿ ಏನೈತಪ್ಪ ವಿಶೇಷ ಅಂದ್ರೆ, ಇಲ್ಲಿ ಒಂದು hotel ಐತಿ. ಇಲ್ಲಿ ಮುದ್ದಿ ಮತ್ತೆ ಸೊಪ್ಪಿನ ಸಾರು, ಉಪ್ಸಾರು, ಖಾರ ತಿನ್ನಕ್ಕೆ ಇಲ್ಲಿಗೆ ಮಂದಿ ಬದ್ಲಿ ಎಲ್ಲೆಲ್ಲಿಂದನೋ ಬರ್ತಾರೆ. ಇದು ಬಹಳ ವಿಶೇಷ ಐತ್ರಿ. ಇಲ್ಲಿ ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಗದ್ದಲ ಇತ್ತು, ರಶ್ ಇತ್ತು. ಸೊ ಹಂಗಾಗಿ ನಿಮ್ಗೆ ಇವತ್ತ ಆ hotel ನ ತೋರ್ಸೋಣ ಅಂತ ಬಂದೀನಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಈ hotel ವಿಶೇಷ ಏನು ಅಂತ ತಿಳ್ಕೊಂಡು ಅವ್ರನ್ನ ಮಾತಾಡ್ಸ್ಕೊಂಡ್ ಬರೋಣ. ಇವ್ರದ್ದೊಂದು ವಿಡಿಯೋ ಮಾಡ್ತಾ ಇದೀವಿ. ಯಜಮಾನ್ರೆ, ಏನು ನಿಮ್ಮ ಹೆಸರು?
ರಂಗಸ್ವಾಮಿ,
ರಂಗಸ್ವಾಮಿ ಅವರು. ಯಾವ ನಿಮ್ಮದು?
ನಂಜನಗೂಡು.
ನಂಜನಗೂಡು. ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಾ ಇಲ್ಲಿ?
ಸರ್, ನಾವಿಲ್ಲಿ ಹನ್ನೊಂದು ವರ್ಷ ಆಯಿತು.
ಹನ್ನೊಂದು ವರ್ಷದಿಂದ. ಓಕೆ. ಇಲ್ಲಿ ವಡೆ ಮತ್ತು ರೈಸ್ ಎಲ್ಲ ಮಾಡೋದು ನಿಮ್ಮ ಕೆಲಸನಾ?
ಎಲ್ಲ
ಓಕೆ. ಇದಕ್ಕೂ ಮುಂಚೆ ಏನು ಮಾಡ್ತಾ ಇದ್ರಿ?
ಅದೇ ಹೋಟ್ಲ hotel ಡಿಪಾರ್ಟ್ಮೆಂಟೆ.
ಹೋಟ್ಲಲ್ಲೇ.
ಚಿಕ್ಕ ವಯಸ್ಸಿಂದಲೂ hotel ಡಿಪಾರ್ಟ್ಮೆಂಟು.
ಎಷ್ಟು ವರ್ಷದಿಂದ?
ಚಿಕ್ಕ ವಯಸ್ಸಿಂದಲೂ ನಾ ಸೇರಿ hotel ಡಿಪಾರ್ಟ್ಮೆಂಟ್ ಇಪ್ಪತ್ತೈದು ವರ್ಷ ಆಯಿತು.
ಚಿಕ್ಕ ವಯಸ್ಸಿಂದನೂ. ಓ, ಇಪ್ಪತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಇದೆ hotel ಫೀಲ್ಡಲ್ಲಿ.
ಹೌದು, ಇಲ್ಲಿ ಸೇರಿ ಹನ್ನೊಂದು ವರ್ಷ ಆಯಿತು.
ಹಾಂ ಹಾಂ ಹಾಂ.
ನಂಜ ನಂಜನಗೂಡು ಮಾಡ್ತಾರೆ.
ಇಲ್ಲಿ ಸೇರಿ ಎಲ್ಲಿ? ಮ ನಂಜನಗೂಡಲ್ಲಿ. ಓಕೆ. ನಂಜನಗೂಡಿಂದ ಇಲ್ಲಿಗೆ ಏನಕ್ಕೆ ಬಂದಿದ್ದು? ಅಲ್ಲೇ ಮಾಡ್ಬೋದಿತ್ತಲ್ಲ?
ಏನು ಮಾಡೋಕ್ಕಾಗಲ್ಲ, ಪ್ರಾಬ್ಲಮ್ಗಳಿತ್ತಲ್ಲ, ಅದಕ್ಕೆ ಬಂದಿದ್ದೀನಿ.
ಹಾಂ ಹಾಂ, ಸರಿ ಸರಿ ಸರಿ. ಬೆಂಗಳೂರಿಗೆ ಬಂದಮೇಲೆ ಇದೇ ಫಸ್ಟ್ ಹೋಟ್ಲು ನಿಮ್ಮದು?
ಇದೇ ಫಸ್ಟು, ಇನ್ನೆಲ್ಲೂ ಹೋಗಿಲ್ಲ.
ಓಕೆ. ಹಾಂ ಹಾಂ. ಏನೇನು ಮಾಡ್ತೀರಾ ನೀವು?
ಎಲ್ಲ
ಎಲ್ಲ ತಿಂಡಿ items. Okay.
Non veg veg ಎಲ್ಲ ಬರಲು
ಓಹೋ ಹೋ, ನಾನ್ ವೆಜ್ಜು ವೆಜ್ಜು ಎಲ್ಲ.
ಎಲ್ಲ ಮಾಡಿ ಇದು ಮಾಡಿ.
ಬಟ್ ಇಲ್ಲಿ ಬರೀ ವೆಜ್ ಮಾತ್ರ. ಹ್ಞೂ. ಏನು ಸ್ಪೆಷಲ್ ನಿಮ್ಮ ಹೋಟೆಲ್ದು?
ನಮ್ಮ ಹೋಟೆಲ್ಲ ಬಜ್ಜಿ ಬೋಂಡ ಸ್ಪೆಷಲ್ ಸರ್. ಅಲ್ಲಿ ಇಲ್ಲಿ ಬಜ್ಜಿ ಬೋಂಡ ಸಿಕ್ಕಾಪಟ್ಟೆ ಹೋಗೋದು.
ಹಾಂ ಹಾಂ. ಬಜ್ಜಿ ಬೋಂಡ ಎಲ್ಲ ಚೆನ್ನಾಗಿ ಹೋಗುತ್ತೆ. ಹಾಂ ಹಾಂ ಹಾಂ
ಬಜ್ಜಿ ಬೋಂಡ, ರೈಸ್ ಬಾತು, ಬೆಳಗ್ಗೆ ಟೈಮು puri ಎಲ್ಲ ಜಾಸ್ತಿ.
ಹಾಂ. ಓ, ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಎರಡು ಟೈಮ್ ಇರುತ್ತಾ ಇದು?
ನಾಲ್ಕು ಗಂಟೆ ಕ್ಲೋಸ್.
ನಾಲ್ಕು ಗಂಟೆ ಕ್ಲೋಸು. ಓಕೆ. ಎಲ್ಲ ಮನೇಲಿ ರೆಡಿ ಮಾಡ್ಕೊಂಬಂದು ಇಲ್ಲಿ ಸೇಲ್ ಮಾಡೋದಷ್ಟೇ?
ಇಲ್ಲ ಇಲ್ಲ ಇಲ್ಲ, ಎಲ್ಲ ಇಲ್ಲೇ ಮಾಡ್ತೇವೆ ಐಟಮ್.
ಎಲ್ಲ ಇಲ್ಲೇ ಮಾಡೋದು, ಐಟಮ್ಸ್ ಎಲ್ಲ ಇಲ್ಲೇ.
ಎಲ್ಲ ಇಲ್ಲೇ ಮಾಡೋದು.
ಓಕೆ ಅಣ್ಣ, thank you.
ಸರ್ ನಮಸ್ತೆ.
ನಮಸ್ತೆ.
ಏನು ಸರ್ ತಮ್ಮ ಹೆಸರು?
ನಾಗೇಶ್ ಅಂತೇಳಿ.
ನಾಗೇಶ್ ಅವರು. ಎಲ್ಲಿಂದ ಬಂದಿದ್ದೀರಾ?
ನಾವು ಬೊಮ್ಮನಹಳ್ಳಿಯಿಂದ ಬಂದಿದ್ದೀವಿ.
ಬೊಮ್ಮನಹಳ್ಳಿಯಿಂದ.
ಹಾಂ,
ಓ, ಹಂಗೆ ಕೆಲ್ಸಕ್ಕೆ ಬಂದಿದ್ರಿ, ಓ, ಇಲ್ಲಿ ಊಟ ಮಾಡ್ತಾ ಇದ್ದೀರಾ?
ಹೌದೌದು ಹೌದು ಹೌದು.
ಹೆಂಗಿತ್ತು ಸರ್ ಊಟ ಎಲ್ಲ?
ಚೆನ್ನಾಗಿದೆ ಸರ್, ನೀಟ್ನೆಸ್ ಇದೆ, ಹೈಜಿನ್ ಇದೆ, ಟೇಸ್ಟು ಪರವಾಗಿಲ್ಲ, ಚೆನ್ನಾಗಿದೆ.
ಓಕೆ. ಹಾಂ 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 ಓಕೆ. ಏನೇನು ಏನು ಏನು ಊಟ ಮಾಡಿದ್ರಿ?
ಇಲ್ಲಿ ಮುದ್ದೆ ತಗೊಂಡು, ಮುದ್ದೆ ಸೊಪ್ಪು ಸಾಂಬಾರು ಕೊಟ್ಟರು.
ಮುದ್ದೆ. ಓಕೆ.
ಅದು ಒಂಥರ ಟಿಪಿಕಲ್ಲು ಇದ್ರ ಥರ ಇದೆ, ಮನೆ ಥರ ಇದೆ.
ಓ, ಮನೆ ತಿಂಡಿ ಊಟದ ಥರ.
ಹಾಂ ಹಾಂ ಹಾಂ, ಊಟದ ಥರ ಇದೆ, ಮತ್ತು ಪರವಾಗಿಲ್ಲ, ವರ್ತ್ ಇದೆ.
ಓಕೆ.
ಮತ್ತು ಏನು ಅಷ್ಟೊಂದು ಎಕ್ಸ್ಪೆನ್ಸಿವ್ ಇಲ್ಲ.
ಹಾಂ ಹಾಂ ಹಾಂ
ಅದರಿಂದ ಮುದ್ದೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿರೋದು ಸರ್.
ಓ, ಮುದ್ದೆ ಸಿಗುತ್ತೆ ಅಂತ ಇಲ್ಲಿ ಬಂದ್ರಿ.
ಹೌದು ಹೌದು ಹೌದು.
Okay okay, right sir.
ಹೌದು,
ತಾವೇನು ಮಾಡ್ತೀರಾ ಸರ್?
ನಾವು ಕೆಲಸ ಮಾಡ್ತೀವಿ ಇಲ್ಲಿ ಫಾರ್ಮಸಿಯಲ್ಲಿ ಕೆಲಸ.
ಯಾವ ಕೆಲಸ? ಫಾರ್ಮಸಿ.
ಹೌದು ಹೌದು ಹೌದು.
ಓ, ಅಂದರೆ ಮೆಡಿಕಲ್ ಶಾಪ್. ಓಕೆ ಓಕೆ. ಹೇಗಿದೆ ಸರ್ ನಿಮ್ಮ ಪ್ರೊಫೆಷನ್ನು?
ಚೆನ್ನಾಗಿದೆ ಸರ್, ಹೋಗ್ತಾ ಇದೆ.
Okay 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 okay.
Not good, not bad.
ಈ ಸುಮ್ಮನೆ ಜನರಲಾಗಿ ಕೇಳ್ತೀನಿ, ಇತ್ತೀಚೆಗೆ ನಾವು ಒಂದು ಈ ಚಿಕ್ಕ ಮಕ್ಕಳಿಗೆ ಇದ್ಕಿದ್ದಂಗೆ ವಾಮಿಟ್ ಆಗುತ್ತೆ, ಮತ್ತು ಇದು ಇದು ಏನು ಸ ಕಾರಣ ಇದು?
ಸರ್, ವಾತಾವರಣನೂ ಹಂಗೆ ಇದೆ, ವೈರಲ್ ಇನ್ಸೆಪ್ ಇನ್ಫೆಕ್ಷನ್ ಜಾಸ್ತಿ ಆಗ್ತಾ ಇದೆ.
ವೈರಲ್ ಇನ್ಫೆಕ್ಷನಿಂದ.
ಹಾಂ, ಸೊ ಅದರಿಂದ ಈಗ ಹೇಗೆ ಅಂತಂದರೆ ಮನೆಯಲ್ಲಿ ಮೂರು ಜನ ನಾಲ್ಕು ಜನ ಇರ್ತಾರೆ, ಒಬ್ಬರಿಗೆ ಸ್ವಲ್ಪ ಸಿಂಟಮ್ಸೇ ಕಾಣಲ್ಲ, ಅದು ಮಕ್ಕಳಿಗೆ ಬೇಗ ಬಂದ್ಬಿಡುತ್ತೆ ಅದು.
ಹಾಂ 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 ಓಕೆ ಓಕೆ.
ಈಗ ದೊಡ್ಡವ್ರು ಇರ್ತಾರೆ, ಅವ್ರಿಗೆ ಸಿಂಟಮ್ಸ್ ಗೊತ್ತಾಗಲ್ಲ ಏನು ಬಂದಿದೆ ಏನಂತ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಕೆಮ್ಮು ಜ್ವರ ಹಿಂಗೆ ಬಂದು ಹಿಂಗೆ ಹೋಗ್ಬಿಟ್ಟಿರುತ್ತೆ ಆಲ್ರೆಡಿ.
ಹ್ಞೂ ಹ್ಞೂ ಹ್ಞೂ
ಅದೇನಾಗುತ್ತೆ ಅಂತಂದರೆ ಚಿಕ್ಕ ಮಕ್ಕಳಿಗೆ ಎಫೆಕ್ಟಿವ್ ಆಗುತ್ತೆ ಅದು. ಸೊ ಒಬ್ಬ ದೊಡ್ಡವ್ರಿಗೆ ಅಂತಂದರೆ ಎರಡು ದಿನ ಮೂರು ದಿನದಲ್ಲಿ ಹೋಗ್ಬಿಡುತ್ತೆ, ಚಿಕ್ಕ ಮಕ್ಕಳು ಅಂದರೆ ಫಿಫ್ಟೀನ್ ಡೇಸ್ವರೆಗೂ ಇರುತ್ತೆ ಅದು.
ಓಕೆ ಓಕೆ
ಸೊ ಅದಕ್ಕೆ ಪ್ಯಾನಿಕ್ ಆಗಿ ಹಾಸ್ಪಿಟ್ಲಿಗೆ ಹೋಗೋದು ಜಾಸ್ತಿ ಇದು ಮಾಡೋದು ಆಗುತ್ತೆ.
ಓಕೆ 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 ಓಕೆ.
ಸೊ ಕೇರ್ ಮಾಡ್ಕೋಬೇಕಷ್ಟೇ ನಾವು.
ಅಂದರೆ ಸೊಳ್ಳೆ ಕಡಿತದಿಂದನೂ ಬರುತ್ತಾ ಇದು?
ಬರುತ್ತೆ ಸರ್ ಅದು. ಇವಾಗ ಡೆಂಗು ಎಲ್ಲ ಜಾಸ್ತಿ ಆಗ್ತಾ ಇದೆ ಅಲ್ವಾ, ಅದರಿಂದ ಸೊಳ್ಳೆ ಕಡಿತದಿಂದ ಮೇಯ್ನ್ ಬರುತ್ತೆ.
ಓಕೆ.
ಸೊ ಇದು ವೈರಲ್ ಫೀವರು ಮತ್ತು ಕಾಫು ಜ್ವರ ಎಲ್ಲ ಬಂದ್ಬಿಟ್ಟು ಸಿಂಟಮ್ಸಿಂದ ಬರುತ್ತೆ sir.
ಓಕೆ. ಹಾಂ okay right sir, right. So ಎಲ್ಲಿ ನಿಮ್ಮ ಅಂಗಡಿ ಇರೋದು? ಮೆಡಿಕಲ್ ಬನಶಂಕರಿ ತಳಸೆ.
ಅಲ್ಲಿದೆ ಸರ್, ಬನಶಂಕರಿ ತರಿಸ್ಬೋದು.
ಓ, ಸೊ ಅಲ್ಲಿಂದ ಮುದ್ದೆಗೋಸ್ಕರ ಇಲ್ಲಿ ಬಂದಿದ್ದೀರಾ?
ಹಾಂ, ಇಲ್ಲಿ ಬಂದಿರೋದು. ಇನ್ನು ಸೊಪ್ಪು ಸಾರು ಕೊಡ್ತಾರಲ್ಲ ಸರ್,
ಹಾಂ, ಸೊಪ್ಪು ಸಾರು. ಓಕೆ, ಸೊಪ್ಪು ಸಾರು ಇವ್ರ ವಿಶೇಷ.
ವಿಶೇಷ.
Okay okay, right sir, thank you so much sir.
ಆಯಿತು ಸರ್.
ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಏನಣ್ಣ ನಮ್ಮ ತಮ್ಮ ಹೆಸರು?
ರಾಜ.
ರಾಜ ಅವರು. ಏನು ನಿಮ್ಮ ಅಂಗಡಿ ಮೇಲೆ ಆರ್ ಅಶೋಕ್ ಸರ್ ಅವ್ರದ್ದು ಫೋಟೋ ಹಾಕಿದೆ, ಅವರ ಅಭಿಮಾನಿನ ಹೇಗಣ್ಣ ತಾವು?
ನಾವು ಅಭಿಮಾನಿಗಳು.
ಅವರ ಅಭಿಮಾನಿಗಳು. ಓಕೆ. ಎಷ್ಟು ವರ್ಷ ಆಯ್ತಣ್ಣ ಈ hotel ಓಪನ್ ಆಗಿ?
ಇಪ್ಪತ್ತೈದು ವರ್ಷ.
ಇಪ್ಪತ್ತೈದು ವರ್ಷ. ಇದೇ ಜಾಗದಲ್ಲೇ?
ಅಲ್ಲಿ ಒಳಗಡೆ.
ಓ, ಇಲ್ಲಿ ಅವ್ರ ಆಫೀಸ್ ಒಳಗಡೆ ಮಾಡ್ತಾ ಇದ್ರಿ, ಇವಾಗ ಹೊರಗಡೆ ಮಾಡಿದ್ದೀರಾ.
ಹಾಂ,
ಓಕೆ. ಏನಣ್ಣ ನಿಮ್ಮ hotel ವಿಶೇಷ?
ಮಾಮೂಲಿ ಮುದ್ದೆ ಉಪ್ಸಾರು, idly, ತಟ್ಟೆ idly, ರೈಸ್ ಬಾತ್, puri.
ಓಕೆ. ಹಾಂ ಹಾಂ ಓಕೆ. ಹಾಂ ಹಾಂ, ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡು ಟೈಮ್ ಇರುತ್ತೆ.
ಹಾಂ,
ಇದು hotel ಮಾಡೋಕ್ಕೂ ಮುಂಚೆ ಏನು ಮಾಡ್ತಾ ಇದ್ರಿ ಅಣ್ಣ ತಾವು?
ಹೋಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದೆ.
hotel ಕೆಲಸ ಮಾಡ್ತೀರಿ. ಎಲ್ಲಿ ಇದೆ? ಬೆಂಗಳೂರಲ್ಲೇನೆ?
ಇಲ್ಲೇ ಪಕ್ಕದ ರೋಡಲ್ಲಿ.
ಪಕ್ಕದ. ನಿಮ್ಮದು ಮೂಲತಃ ಬೆಂಗಳೂರೇನ ಅಣ್ಣ? ಯಾವ ಊರು ತಮ್ಮದು?
ಕುಣಿಗಲ್ ನಮ್ಮದು, ಕುಣಿಗಲ್.
ಕೊಳ್ಳೇಗಾಲ, ಕುಣಿಗಲ್ಲ. ಓ, ಬೆಂಗಳೂರು ಬಂದು ಎಷ್ಟು ವರ್ಷ ಆಯ್ತಣ್ಣ?
ಮೂವತ್ತು ವರ್ಷ.
ಮೂವತ್ತು ವರ್ಷ. Okay okay. ಏನು ಗೊಜ್ಜಾಕ ಇದು? ಚಪಾತಿ ಸಾಗು. ಅಣ್ಣವ್ರೆ ನಮಸ್ಕಾರ.
ಹೇಳಿ ಹೇಳಿ ಹೇಳಿ.
ಏ ನಿಮ್ಮ ತಟ್ಟೆ ನೋಡಿದ್ರೆ ನಮ್ಮ ಬಾಯಿ ನೀರು ಬರ್ತಾ ಇದೆ.
ಹಾಂ
ಒಳ್ಳೆ ಮುದ್ದೆ, ಉಪ್ಪೆಸರು ಖಾರ, ಸೊಪ್ಪಿನ ಸಾರು.
ಹ್ಞೂ ಹೌದು,
ಹೆಂಗಿದೆ ಅಣ್ಣ?
ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ. ನೀವು ರೆಗ್ಯುಲರಾಗಿ ಬರ್ತೀರಾ ಇಲ್ಲಿಗೆ?
ಎಲ್ಲ ಹ್ಞೂ ಎಲ್ಲ ಐದು ವರ್ಷದಿಂದ ರೆಗ್ಯುಲರ್.
ಐದು ವರ್ಷದಿಂದ?
ಹಾಂ,
ಓಹೋ ಹೋ. ಏನೋ ಹೇಳ್ತಾ ಇದ್ರಿ ತಾವು?
ಇದು ನಮ್ಮ ಹಳ್ಳಿ ಊಟ ಅಲ್ಲ, ಅದರಿಂದ ನಾವು ಇದನ್ನೇ ಊಟ ಮಾಡೋದು.
ಹಾಂ. ಹ್ಞೂ. ಯಾವ ಊರು ತಮ್ಮದು?
ಮೈಸೂರು.
ಮೈಸೂರು.
ಹ್ಞೂ
ಓಕೆ. ಮೈಸೂರು ಹತ್ರ K R Nagar.
K R Nagar
Okay okay. ಇಲ್ಲೇನು ಮಾಡ್ತಾ ಇದ್ದೀರಾ ತಾವು?
ಕ್ಲಬ್ಬಲ್ಲಿ ಕೆಲಸ ಮಾಡ್ತಾಯಿದ್ದೀವಿ.
ಕ್ಲಬ್ಬಲ್ಲಿ. Okay okay okay. So ಬೆಳಗ್ಗೆ ಟಿಫನು ಇಲ್ಲೇ ಮಾಡ್ತೀರಾ ಹೇಗೆ?
ಎಲ್ಲ ಇಲ್ಲೇ.
ಎಲ್ಲ ಇಲ್ಲೇ. ಓಕೆ. ರೇಟೆಲ್ಲ ಹೇಗಿದೆ ಅಣ್ಣ ಇಲ್ಲಿ?
ರೇಟು ಪರವಾಗಿಲ್ಲ, ಎಲ್ಲ ಹೋಟ್ಲಿಗಿಂತ ಇಲ್ಲಿ ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಗಣೇಶ ನಮ್ಮ ಬಾಕಿ ಕಡೆ ಹೋಟ್ಲಿಗೆ ಹೋದರೆ ಒಂದು ನಾಷ್ಟಕ್ಕೆ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಪ್ಪ ಮೂವತ್ತೈದು ನಲ್ವತ್ತು ರೂಪಾಯಿ ಒಳಗಡೆ.
ಹ್ಞೂ ಹ್ಞೂ. ಓಕೆ. ಸೊ ನೈಟ್ ಮಾತ್ರ ಮನೇಲಿ?
ಮನೇಲಿ ಕ್ಲಬ್ಬಲ್ಲೇ ಮಲಗ್ತೀವಿ.
ಕ್ಲಬ್ಬಲ್ಲೇ? ಓಕೆ, ಸರಿ ಸರಿ. ಏನು ಮಾಡ್ತೀರಣ್ಣ ಕ್ಲಬ್ಬಲ್ಲಿ, ಏನು ಕೆಲಸ?
ಕೆಲಸ ಮಾಮೂಲಿ house house keeping
Okay, house keeping work ಎಲ್ಲ. ಸೊ ಈ ಹೋಟ್ಲ್ ಇರೋದು ನಿಮಗೆ ಭಾಳ ಅನುಕೂಲ ಆಗಿದೆ ಹಂಗಿದ್ರೆ?
ಅನುಕೂಲ ಒಂದು ತೊಂದರೆ. ಯಾಕೆ ಬಡಸ್ತಾನೆ ಪಕ್ಕ ಏನೋ ಒಂದು ಸ್ವಲ್ಪ ಒಂದು ದಿವಸ ದುಡ್ಡಿಲ್ಲ ಅಂದರೂ ಏನು ತೊಂದರೆ ಇಲ್ಲ, ಹದಿನೈದು ದಿವಸ ದುಡ್ಡಿಲ್ಲ ಅಂದ್ರೆ ಏನು ತೊಂದರೆ ಇಲ್ಲ, ಕೊಡ್ತಾರೆ.
ಹಾಂ ಹಾಂ ಹಾಂ. ಓಹೋ ಹೋ ಹೋ. ಅಂದರೆ ಮುಂಚೆಯಿಂದ ಮುಂಚೆ ಏನು ಮಾಡ್ತಾಯಿದ್ರಿ ಅಣ್ಣ ಕ್ಲಬ್ಬಿಗೆ ಸೇರೋಕ್ಕೂ ಮುಂಚೆ?
ಕ್ಲಬ್ಬು ಸೇರಿದ ಮುಂಚೆ ಊರಲ್ಲಿದ್ದು
ಅಲ್ಲಿ?
ಸೆಕ್ಯೂರಿಟಿ ಕೆಲಸ, ಇಲ್ಲಿ ಬಂದಾಗ ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ದೆ.
ಹಾಂ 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 ಹಾಂ.
ಈಗ.
ಆಗಲಿ ಆಗಲಿ. ಓಕೆ ಅಣ್ಣ, thank you so much.
ಸರ್ ನಮಸ್ತೆ.
ಸರ್ ಲೋಕೇಶ್ ಅಂತ.
ಏನು ಸರ್ ತಮ್ಮ ಹೆಸರು? ಹಾಂ, ಲೋಕೇಶ್.
ಲೋಕೇಶ್.
ತಾವೇನು ಮಾಡ್ತೀರಾ?
ಡ್ರೈವರು.
ಡ್ರೈವರು. ಏನು ಓಲಾ ಊಬರ್ ಹತ್ರ ಕಾರ್ ಅಟ್ಯಾಚ್ ಮಾಡಿದ್ದೀರಾ ಹೇಗೆ?
ಅದು ಅಟ್ಯಾಚ್ ಮಾಡಿದ್ವಿ, ಬೇರೆ ಕಡೆ ಕೆಲಸ ಮಾಡೋದು.
ಬೇರೆ ಕಡೆನೂ ಹೋಗ್ತೀರಾ? ಹೆಂಗಿದೆ ಸರ್ ನಿಮ್ಮ ಬಿಸ್ನೆಸ್ಸು?
ಬಿಸ್ನೆಸ್ ಪರವಾಗಿಲ್ಲ ಸರ್.
ಪರವಾಗಿಲ್ಲ. ಓಕೆ.
ನಮ್ದು ಇಲ್ಲಿ ಟೆಂಪ್ರರಿ ಪರ್ಮಿಟ್ ಮಾಡ್ತೀವಲ್ಲ, ಅಲ್ಲಿ ಬಂದೈತೆ.
ಹಾಂ ಹಾಂ
ಇದು ಒಂದು ನೈಟ್ ಮಾತ್ರ ಓಲಾ ಉಬರು.
ಹ್ಞೂ ಹ್ಞೂ
ಓಲಾ ಉಬರು ನಮ್ಮ ಹತ್ರ ಕಾರ್ಪೊರೇಷನ್.
ಓಕೆ. ಊಟ ಹೇಗಿದೆ ಸರ್ ಇಲ್ಲಿ?
ಪರವಾಗಿಲ್ಲ ಸರ್.
ಚೆನ್ನಾಗಿದೆ.
ನಾವು ಹೆಚ್ಚು ಕಡಿಮೆ ಆಯಿತು ಒಂದು ಎಂಟು ವರ್ಷದಿಂದ ಇಲ್ಲ.
ಏಳೆಂಟು ವರ್ಷದಿಂದ ಇಲ್ಲೇ ಊಟ ಮಾಡ್ತೀರಾ?
ನಾವು ಇಲ್ಲಿಗೆ ಬಂದ್ಮೇಲೆ ಡ್ಯೂಟಿಯಿಂದ ಬಂದ್ಮೇಲೆ ಇಲ್ಲಿ ಬರ್ತಾ
ಓಕೆ. ಓಹೋ ಹೋ, ಪರವಾಗಿಲ್ಲ.
ಇಷ್ಟೊತ್ತಲ್ಲಿ ಮಾತ್ರ ಮಧ್ಯಾಹ್ನ, ಸಂಜೆ ಎಲ್ಲ ಸಂಜೆ ಹೊರಗಡೆ ಹೋಗ್ತೀವಿ, ಇಲ್ಲಿ ಮಾತ್ರ ಮಧ್ಯಾಹ್ನ.
ಹಾಂ, ಓಕೆ ಓಕೆ. ನಿಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ ಈ ಫುಡ್ ಎಷ್ಟು ಚೆನ್ನಾಗಿದೆ ಅಂತ.
ಹಾಂ ಹಾಂ ಫಸ್ಟ್ ಒಳಗಡೆ ಇತ್ತು, ಇವಾಗ ಇಲ್ಲಿ ಇಲ್ಲಿ
ಆರೋಗ್ಯವಾಗಿದ್ದೀರಾ? ಓಕೆ. ಏ ಹಾಂ, ಓಕೆ. ಏನು ಇಷ್ಟ ಆಗುತ್ತೆ ಸರ್ ನಿಮಗಿಲ್ಲಿ?
ಎಲ್ಲ ಪ್ರತಿಯೊಂದು ಸರ್. ನಾವು ಅಂತ ಅಂತ ಇದೇನಿಲ್ಲ, ಅನ್ನ ಸಾಂಬಾರು ಊಟ ಮಾಡೋದು.
ಹಾಂ, ಓಕೆ. ಬೆಳಗ್ಗೆನೂ ಇರುತ್ತಾ ಇವ್ರದ್ದು?
ಹಾಂ, ಬೆಳಗ್ಗೆನೇ ಇರುತ್ತೆ. ಬೆಳಗ್ಗೆ ನಾವು ಬ ಕಮ್ಮಿ ಬರೋದು, ಆಮೇಲೆ ಯಾವ ರೇರ್ ಬರ್ತೀವಿ.
ಓಕೆ. ಓ
ಮಧ್ಯಾಹ್ನ ಟೈಮ್ ಫಿಕ್ಸ್.
ರೇಟೆಲ್ಲ ಹೇಗಿದೆ ಸರ್ ಇಲ್ಲಿ?
ರೇಟೆಲ್ಲ ಪರವಾಗಿಲ್ಲ, ನಮ್ಮ ತಕ್ಕ ಮಟ್ಟಿಗೆ ಐತೆ.
ಪರವಾಗಿಲ್ಲ. ಓಕೆ.
ಹ್ಞೂ,
ತಮ್ಮದು ಯಾವ ಊರು ಆ್ಯಕ್ಚುಲಿ?
ನಮ್ದು ಹಾಸನ.
ಹಾಸನ. ಓಕೆ.
ನಾವು ಹಾಸನ ಇಲ್ಲಿ ಕೆಲಸ.
ಹಾಂ, ಓಕೆ. ಮುದ್ದೆ ಎಲ್ಲ ನಿಮ್ಗೆ ಇಷ್ಟ ಆಗುತ್ತಾ ಇಲ್ಲಿ?
ನಾವು ಮುದ್ದಿಗೆ ಜಾಸ್ತಿ ಸರ್ ಬರೋದು.
ಮುದ್ ಮುದ್ದೆಗೋಸ್ಕರ ಇಲ್ಲಿ ಬರ್ತೀರಾ?
ಹಾಂ, ಮುದ್ದೆಗೋಸ್ಕರ ಬರೋದು.
ಓಹೋ, ಸರಿ ಸರಿ ಸರಿ.
ಮುದ್ದೆ ಎಲ್ಲ ಅಂದರೆ ನಮಗೆ ಅದು ಊಟ ಮಾಡ್ದಂಗೆ ಆಗಲ್ಲ.
ಹಾಂ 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 ಹಾಂ.
ಎಲ್ಲಾದರೂ ಅಷ್ಟೇ, ಮುದ್ದೆಗೆ ಮುದ್ದೆ ಅಂದರೆ ನಮಗೆ.
ಓಕೆ, right sir, right sir. Thank you sir. ಇದು ಅಶೋಕ್ ಸರ್ ಅವರು ಹೇಗಣ್ಣ ಪರಿಚಯ ತಮಗೆ? ಓಕೆ ಓಕೆ.
ಅವರೇ ಹಂಗೆ ಹಾಕ್ಸಿರೋದು ಅಂಗಡಿ ಇದು.
ಓ, ಅವರೇ ಅಂಗಡಿ ಹಾಕ್ಕೊಟ್ಟಿದ್ದಾರೆ. ಸರಿ ಸರಿ.
ಅಂಗಡಿನೂ ಅವ್ರದ್ದೇನೆ ಇದು.
ಓಕೆ ಓಕೆ. ರೇಟೆಲ್ಲ ಹೇಗಿದೆ ಅಣ್ಣ ನಮ್ಮಲ್ಲಿ?
ಕಮ್ಮಿ ರೇಟ್ ನಮ್ಮದೆಲ್ಲ ಮೂವತ್ತು ರೂಪಾಯಿ.
ಎಲ್ಲ ಮೂವತ್ತು ರೂಪಾಯಿ.
idly ಹದಿನೈದು ರೂಪಾಯಿ ಎರಡು, ವಡೆ ಐದು ರೂಪಾಯಿ, ಅನ್ನ ಸಾಂಬಾರು ಬಜ್ಜಿ ನಲ್ವತ್ತು ರೂಪಾಯಿ, ಮುದ್ದೆ ಹದಿನೈದು.
ಹಾಂ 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 ಹಾಂ. ಓಕೆ. idly ಎರಡಕ್ಕೆ ಹದಿನೈದು ರೂಪಾಯಿ.
ಹಾಂ, ಹದಿನೈದು.
ಈ ರೇಟು ಬೆಂಗಳೂರಲ್ಲೇ ಎಲ್ಲೂ ಸಿಗಲ್ಲ ಅಣ್ಣ, ನಂಗೆ ಗೊತ್ತಿರೋ ಹಂಗೆ.
ತಟ್ಟೆ idly ಒಂದು ಹದಿನೈದು ರೂಪಾಯಿ.
ಹಾಂ ಹಾಂ ಹಾಂ. ಓಕೆ. ಎಲ್ಲ ಕೇಳಿದ್ರು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಅಂತಿರ್ತಾರೆ. ನಿಜವಾಗ್ಲೂ ಇದು ಭಾಳ ಕಡಿಮೆ ರೇಟ್ ಅಣ್ಣ ಇದು. ಯಾಕೆ ನಾವು ಎಷ್ಟೋ ಹೋಟ್ಲ್ಗಳು ಮಾಡಿದ್ದೀವಿ.
ಹ್ಞೂ,
ಕಸ್ಟಮರ್ಸ್ ಒಪಿನಿಯನ್ ಹೆಂಗಿದೆ ನಿಮ್ಮ ತಿಂಡಿಯ ಊಟದ ಬಗ್ಗೆ?
ಚೆನ್ನಾಗಿದೆ ಅಂತಲೇ ಜನ ಎಲ್ಲ ಬರೋದು. ಡೈಲಿ ಕಸ್ಟಮರ್ಸ್ ಎಲ್ಲ ಇರೋದು ಜನ.
ಓಕೆ, ರೆಗ್ಯುಲರ್ ಕಸ್ಟಮರ್ಸ್ ಎಲ್ಲ.
ಹ್ಞೂ, ಎಲ್ಲ ರೆಗ್ಯುಲರ್.
ಓಕೆ. ಹಾಂ, ಒಂದ್ಸಲ ಬಂದರೆ ಮತ್ತೆ ಮತ್ತೆ ರಿಪೀಟ್ ಆಗ್ತಾರೆ.
ಬರ್ತಾರೆ ಬರ್ತಾರೆ.
ನಾನು ಅದೇ ಒಂದಿಬ್ಬರು ಕೇಳ್ತಾ ಇದ್ದೆ, ಮುದ್ದೆ ಸೊಪ್ಪು ಉಪ್ಪೆಸರು ಖಾರ ಇವಕ್ಕೋಸ್ಕರನೇ ಈಗ ಎಲ್ಲಿಂದ ಹುಡ್ಕೊಂಡ್ ಬರ್ತೀವಿ ಅಂತ.
ಹ್ಞೂ, ಹಾಂ, ಚೆನ್ನಾಗಿ ಮಾಡ್ತೀವಿ ನಾವು, ಬರ್ತಾರೆ.
ಓಕೆ. ನಿಜ ಆರೋಗ್ಯಕ್ಕೂ ಭಾಳ ಒಳ್ಳೆ ಫುಡ್ಡು, ಕಡಿಮೆ ರೇಟಲ್ಲಿ ಹೊಟ್ಟೆ ತುಂಬ ಊಟ ಕೊಡ್ತೀರಾ, ಅದು ನಿಮ್ಮ ವಿಶೇಷ.
ಹ್ಞೂ ಹ್ಞೂ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಏನು ಸರ್ ತಮ್ಮ ಹೆಸರು?
ವಿಜಯ್ ಕಣ್ಣನ್.
Vijay Kannan. Okay. So regular ಇಲ್ಲೇ ಊಟ ಮಾಡೋದು ಸರ್ ತಾವು?
ಸರ್, ಮಧ್ಯಾಹ್ನದ ಹೊತ್ತು ಕೆಲಸ ಈ ಕಡೆ ಇತ್ತ ಅಂದರೆ ಈ ಕಡೆ ಇಲ್ಲೇ ಬರೋದು.
ಹಾಂ ಹಾಂ ಹಾಂ
ಯಾಕೆ ಬೇರೆ ಕಡೆ ಬಂದ್ಬಿಟ್ಟು ನಮಗೆ ವೆಜ್ ಊಟ ಅಂದರೆ ಬೇರೆ ಕಡೆ ಎಲ್ಲೂ ಸೆಟ್ ಆಗಲ್ಲ.
ಹಾಂ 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 ಹಾಂ
ಇಲ್ಲಿ ವೆಜ್ ಊಟ ಅಂದರೆ ಇಲ್ಲಿ ಚೆನ್ನಾಗಿ.
ಓಕೆ. ತಾವೇನು ಮಾಡ್ತಾ ಇದ್ದೀರಾ?
ಸರ್, ನಮ್ಮದು glass fittings.
Glass fitting work. Okay okay. ಅಂದರೆ ಈ ಅಲ್ಯೂಮಿನಿಯಂ ಇದೆಲ್ಲ ಬರುತ್ತಲ್ಲ, ಅದಕ್ಕೆ ಗ್ಲಾಸ್ ಫಿಟ್ಟಿಂಗ್.
ಹೌದು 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 ಹೌದು.
Okay okay okay. ಹೇಗಿದೆ ಸರ್ ತಮ್ಮ ವರ್ಕ್ ಎಲ್ಲ?
ಪರವಾಗಿಲ್ಲ ಸರ್.
ಓಕೆ ಓಕೆ. ಕಾಂಪಿಟೇಷನ್ ನಿಮ್ಮದು ಕೂಡ ಇವಾಗ?
ಇದೆ ಸರ್.
ಓಕೆ ಓಕೆ ಹಾಂ ಓಕೆ.
ಕಾಂಪಿಟೇಷನ್ ಇಲ್ದಿರೋದು ಬಿಸ್ನೆಸ್ ಯಾವುದೇ ಇಲ್ಲ.
ತಮ್ಮದೆಲ್ಲ ಸ್ಕ್ವೇರ್ ಫೀಟ್ ಲೆಕ್ಕನ ಹೇಗೆ ಸರ್ ಆ್ಯಕ್ಚುಲಿ?
ಹೌದು, ಸ್ಕ್ವೇರ್ ಫೀಟ್.
ಓಕೆ ಓಕೆ, ಆಗಲಿ sir, thank you so much.
ಸರಿ.
ಒಂದು ರೈಸು, ಎರಡು ಬೋಂಡನಾ?
ಅಣ್ಣ ನಮಸ್ತೆ.
ಹಾಂ ಹೇಳಿ ಸರ್.
ಏನಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಬ್ಯಾಟ್ರಾಜ್ ಅಂತ.
ಬ್ಯಾಟ್ರಾಜ್. ರೆಗ್ಯುಲರ್ ಇಲ್ಲೇ ಊಟ ಮಾಡೋದ ನೀವು?
ಹೌದು ಸರ್, ಹೌದು ಸರ್. ಇಲ್ಲೇ ಸರ್.
ಏನು ಇಷ್ಟ ಆಗುತ್ತಣ್ಣ ನಿಮ್ಗೆ ಇಲ್ಲಿ?
ಇಲ್ಲಿ ಐಟಮ್ ಎಲ್ಲ ಐಟಮು ಚೆನ್ನಾಗಿರುತ್ತೆ, ಯಾವ ಸೋಡಾ ಹಾಕಲ್ಲ, ಮಾಮೂಲಿ ಮನೆ ಥರನೇ ಮಾಡ್ತಾರೆ.
ಹಾಂ ಹಾಂ
ನಾವು ಈ ಕಡೆ ಸುತ್ತಮುತ್ತ ಯಾವ ಹೋಟ್ಲಲ್ಲೂ ಸಿಕ್ಕಲ್ಲ ಮೊಸರನ್ನ. ಇಲ್ಲಿ ಇಲ್ಲಿ ಥರ ಎಲ್ಲೂ ಮೊಸರನ್ನ ಸಿಕ್ಕಲ್ಲ.
ಹ್ಞೂ ಹ್ಞೂ
ಮೊಸರನ್ನ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಇರುತ್ತೆ.
ಹ್ಞೂ
ಕೆಲವು ಜನ ಮೊಸರು ಹೋಟ್ಲವರು ರಾತ್ರಿ ಅನ್ನ ಮಿಕ್ಕಿರೋದು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ರೆಡಿ ಮಾಡಿಬಿಟ್ಟು ಮೊಸರನ್ನ ಮಾಡ್ತಾರೆ, ಚೆನ್ನಾಗಿರುತ್ತೆ.
ಹ್ಞೂ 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 ಬಡವರ hotel.
ಅನ್ನ ಸಾಂಬಾರು ಚೆನ್ನಾಗಿರುತ್ತೆ. ಬಡವ್ರಿಗೆ ಹೋಟ್ಲು ಸೂಪರ್ ಇದು. ಬಡವ್ರ ಹೋಟ್ಲು, ಬಡವರ hotel.
ಓಹೋ.
ರೇಟನ್ನು ಅಂತ ಏನಿಲ್ಲ, ರೇಟು ಅಂತ ಏನಿಲ್ಲ, ತುಂಬ ಹಳಬರು, ಒಳ್ಳೆ ರೇಟು ಕಮ್ಮಿನೇ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಬಡವ್ರ ಊಟ ಅಷ್ಟ ಇದಾಗುತ್ತೆ.
ಓಕೆ.
ಬೇರೆ ಸಾಹುಕಾರ ಬಂದು ತಿನ್ನೋಕ್ಕಾಗಲ್ಲ, ಬಡವ್ರ ಊಟ ಚೆನ್ನಾಗಿದೆ.
ಹೌದು.
ಬಡವರೆಲ್ಲ ಇಲ್ಲೇ ತಿನ್ನೋದು ಚೆನ್ನಾಗಿದೆ.
ಹಾಂ ಓಕೆ.
ಅಂದರೆ ಇವರು ರಾಜು ಅವರು ಅಂತ, ಇವರು ಬಡವರ ಬಂದು ನಮಗೆ ಯಾವ್ದಾವ ರೀತಿಲಿ ಒಂದು ಅನ್ನದಾನ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಓಕೆ. ನೋಡಿ. ಹಾಂ, ಮತ್ತೆ?
ಅಷ್ಟೇ ಅಷ್ಟೇ
ಓಕೆ. ನೀವೇನು ಮಾಡ್ತೀರಾ ಅಣ್ಣ?
ಸರ್. ನಾವು ಪೈಂಟ್ ಕೆಲಸ ಮಾಡೋದು, Painting
Painter. Okay okay. So ಹೆಂಗಿದೆ ಅಣ್ಣ ನಿಮ್ಮ ಕೆಲಸ?
ಕೆಲಸ ಪರವಾಗಿಲ್ಲ ಸರ್. ಇವಾಗ
ಓಕೆ. ಸೊ ಮಳೆ ಬಂದಾಗ ಸ್ವಲ್ಪ ಓಕೆ ಓಕೆ.
ಸ್ವಲ್ಪ ಇದಾಗುತ್ತೆ.
ಸೊ ರೆಗ್ಯುಲರ್ ಆಗಿ ಇಲ್ಲೇ ಊಟ ಮತ್ತು ಟಿಫನಿಗೆ ಬರೋದು?
ಹಾಂ, ಇಲ್ಲೇ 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 ಸರ್, ಇಲ್ಲೇ ಊಟ ಮಾಡೋದು.
Right sir.
ಇನ್ನು ಬೇರೆ ಕಡೆ ನಾವು ಊಟ ಮಾಡ್ದಂದ್ರೆ ಹೊಟ್ಟೆ ಊದ್ಕೊಬಿಡುತ್ತೆ. ಇಲ್ಲಿ ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ ಓಕೆ.
ಮುದ್ದೆ, ಮಸೊಪ್ಪು ಸಾರು ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ.
ಹೋಟೆಲ್ಗೆ ಬರ್ಬೇಕಂದ್ರೆ ಎಲ್ಲಿ ಅಣ್ಣ ನಿಮ್ದು ಲ್ಯಾಂಡ್ಮಾರ್ಕ್? ಎಲ್ಲಿ ಎಲ್ಲಿ ನಿಮ್ಮ hotel ಆ್ಯಕ್ಚುಲಿ?
ಇದು ನೈನ್ತ್ ಮೈನ್ ರೋಡ್, Banashankari second street, Bengaluru seventy.
ಹಾಂ ಹಾಂ Okay. So ಇನ್ನೂ ಈಸಿಯಾಗಿ ಹೇಳ್ಬೇಕಂದ್ರೆ ಆರ್ ಅಶೋಕ್ ಸರ್ ಆಫೀಸ್ ಅವ್ರ ಪಕ್ಕ.
Ashok ಸಾಹೇಬ್ರ ಆಫೀಸ್, ಸಾಹೇಬ್ರ ಆಫೀಸ್. ಹಾಂ, ಎಮ್ ಎಲ್ ಎ ಅವ್ರ ಆಫೀಸ್.
ಹಾಂ, ಆಫೀಸ್ ಪಕ್ಕ. ಓಕೆ.
ಬೆಳಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರ್ತಣ್ಣ?
ಏಳುವರೆಯಿಂದ ಸಂಜೆ ನಾಲ್ಕೂವರೆ.
ಏಳುವರೆಯಿಂದ ನಾಲ್ಕೂವರೆ ತನಕ. ಅವ್ ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ ಎರಡು ಇರುತ್ತೆ.
ಹ್ಞೂ
ಸಾಹೇಬ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಅಣ್ಣ?
ಎಲ್ಲ ನಾವು ಒಳ್ಳೆಯವರು, ನಮಗೆ ದೇವರು, ಅನ್ನ ಕೊಟ್ಟಿದ್ದ ದನಿಗಳು.
ಹೌದು ಹೌದು ಓಕೆ. ಅವರ ನೆರಳಲ್ಲಿ ಒಂದು ನೀವು ಅನ್ನ ತಿಂತ ಒಂದು ಹತ್ತಾರು ಜನಕ್ಕೂ ಅನ್ನ ಹಾಕ್ತಾ ಇದ್ದೀರಾ.
ಅನ್ನ ಅವರೇ ಹಾಕ್ಸಿರೋದಿಲ್ಲಿ.
ಹಾಂ, thank you so much ಅಣ್ಣ.
Okay sir.
ಹೌದು.
ನಾವು ಐನೂರು ರೂಪಾಯಿ ಊಟ ತಿಂದ್ರು ಈ ಥರ ಊಟ ಇರಲ್ಲ.
ಹ್ಞೂ ಹ್ಞೂ
ಒಂದು ರೈಸೇ ಎರಡು ಪ್ಲೇಟ್.
ಕೇಳಿದ್ರಲ್ಲ ಆತ್ಮೀಯರೇ, ಈ ಲಕ್ಷ್ಮೀ ವೆಂಕಟೇಶ್ವರ ಟಿಫನ್ಸ್ ಮತ್ತೆ ಲಂಚ್ ಹೋಮ್ ಈ ಹೋಟೆಲಲ್ಲಿ ಊಟ ತಿಂಡಿ ಹೇಗಿರುತ್ತೆ ಅಂತ. ಇದು ನಮ್ಮ ಪದ್ಮನಾಭ ನಗರದ ಆರ್ ಅಶೋಕ್ ಅವರು ಹಾಕೊಟ್ಟಿರೋಂಥ ಅಂಗಡಿ ಅಂತೆ. ಇದನ್ನ ಬಹಳ ಅದ್ಭುತವಾಗಿ ಕಡಿಮೆ ರೇಟಲ್ಲಿ ಬಹಳ ಉತ್ತಮವಾದ ಕ್ವಾಲಿಟಿನಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ಮುದ್ದೆ ಮತ್ತೆ ಉಪ್ಸಾರು ಖಾರಕ್ಕೋಸ್ಕರ ಎಲ್ಲೆಲ್ಲಿಂದ ಜನ ಹುಡ್ಕೊಂಬರ್ತಾರೆ. ಸೊ ನೀವು ಕೂಡ ಈ ಥರ ವಿಶೇಷವಾದ ಫುಡ್ಗಳಿಗೆ ಖಂಡಿತ ಬನ್ನಿ. ಈ ಹೋಟೆಲ್ಗೆ ಬರ್ಬೇಕಂದ್ರೆ ನೀವು ಬನಶಂಕರಿ ಸೆಕೆಂಡ್ ಸ್ಟೇಜ್ ನೈನ್ತ್ ಮೇನಲ್ಲಿದೆ ಈ ಹೋಟೆಲು. ಇನ್ನೂ ಈಸಿ ಅಂತಂದ್ರೆ ಆರ್ ಅಶೋಕ್ ಅವರ ಆಫೀಸ್ ಪಕ್ಕದಲ್ಲೇ ಆದಂಥ ಈ ಹೋಟೆಲು. ಖಂಡಿತ ಬನ್ನಿ, ನೀವು ಟೇಸ್ಟ್ ಮಾಡಿ. ಟೇಸ್ಟ್ ಮಾಡಿದ ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವಿಡಿಯೋಗಳನ್ನ ನೋಡ್ತಾ ಇರಿ Suri Sante channel. Thank you so much.